ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನೊಬ್ಬಳು ಬಸವಣ್ಣನ ಭಕ್ತೆ, ಶರಣರ ಭಕ್ತೆ, ಶರಣರ ಹಾದಿಯಲ್ಲಿ ನಡೆಯುವಂತಹ ಒಂದು ಭಕ್ತನೇ ಅನ್ಬೋದು. ಶರಣರ ಹಾದಿಯನ್ನು ಬಿಟ್ಟು ನಾ ಬೇರೆ ಯಾವುದೂ ಪೂಜೆ ಮಾಡೋಂಗಿಲ್ಲ. ಹತ್ತು ವರ್ಷಗಳಿಂದ ನಾನು ನಿಜಗುಣಾನಂದ ಸ್ವಾಮೀಜಿಯವರ ಕಡೆಯಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಸತತವಾಗಿ ಹತ್ತು ವರ್ಷಗಳಿಂದ ಈ ತೋಂಟದಾರ್ಯ ಅನುಭವ ಮಂಟಪದಲ್ಲಿ ಪ್ರತಿ ವರ್ಷ ಆ ಪ್ರವಚನ ನಡೆಯುವುದು. ಅದೇ ರೀತಿ ಈ ಸಲನೂ ನಮ್ಮ ಅಂತೇಶ್ ಅಜ್ಜರು ಶೇಗುಣಸಿಯವರಿಂದ ಅಲ್ಲಂ ಪ್ರಭುವರ ವಚನದ ಬಗ್ಗೆ ಭಾಳ ಚಂದ ಹೇಳಿದರು. ಆ ಅಲ್ಲಂ ಪ್ರಭುವರ ವಚನದ ಜೊತೆಗೆ ನಮಗೆ ಎಲ್ಲ ಶರಣ ಶರಣೆಯರ ದರ್ಶನವೂ ಕೂಡವಾಯಿತು. ಈ ಮಠದಿಂದ ಹತ್ತು ವರ್ಷದಿಂದ ನಾವು ಅಮೃತ ಸವಿತಾ ಇದ್ದೀವಿ. ಅದು ಹ್ಯಾಂಗಿತ್ತು ಏನಿತ್ತು ಅಂತ ಅದು ಬಾಯಿಲಿ ನುಡಿಯಲ್ಲಿ ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ಅದು ಅನುಭವಿಸಬೇಕು. ಒಂದು ದೇವರು ಇದ್ದಂತಹ ಒಂದು ಸತ್ಯ ಏನದಲ್ಲ ಅದು ಕೂಡ ನಾವು ಅನುಭವಿಸಬೇಕು. ಇಲ್ಲಿ ನೋಡಿ, ಈ ಈ ರೀತಿ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ ಪ್ರತಿ ವರ್ಷ ಹತ್ತು ವರ್ಷಗಳಿಂದ. ಎಷ್ಟೇ ಮಳೆ ಬಂದರೂ ಕೂಡ ಒಂದು ಹನಿ ತಳಗೆ ನೀರು ಬರುವುದಿಲ್ಲ. ಎಲ್ಲರಿಗೂ ಕೂಡಲು ಕುರ್ಚಿ ಮಾಡಿರ್ತಾರೆ. ಮತ್ತು ಅಪ್ಪರಿಗೆ ಹೇಳಲು ಮ್ಯಾಗ ಸ್ಟೇಜ್ ಮಂಟಪ ತಯಾರು ಮಾಡಿರ್ತಾರೆ. ಬಹಳ ವ್ಯವಸ್ಥಿತ ಎಲ್ಲರಿಗೂ ಪ್ರಸಾದ ಮಾಡಿರ್ತಾರೆ. ಪ್ರಸಾದ ಅಂತೂ ಇಪ್ಪತ್ತೊಂದು ಇಪ್ಪತ್ತೆರಡು ದಿವಸ ಪ್ರಸಾದ ಎಲ್ಲರಿಗೂ, ಪ್ರತಿಯೊಬ್ಬರು ಬಂದವರೆಲ್ಲ ಪ್ರಸಾದ ಅಂದ್ರೆ ತಲೆಗೆ ಜ್ಞಾನ ತುಂಬಿಕೊಂಡು ಹೊಟ್ಟೆಗೆ ಪ್ರಸಾದ ತೆಗೆದುಕೊಂಡು ಹೋಗಲು ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ನಾನು ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ಬಂದಿಲ್ಲ. ಈ ಮಠದ ಹೊರಗಡೆ ಕಲ್ಲಿನ ಮ್ಯಾಗ ಏನು ಮಾಡ್ಯಾರ, ಗೋಡೆ ಮ್ಯಾಗ ಹಿಂಗೆಲ್ಲ ಶರಣರುಗಳಿಂದ ಪ್ರವ ವಚನ ಬರೆದಂತಹ ಎಲ್ಲ ಹಿಂಗೆ ಕಲರ್ ಮಾಡ್ಯಾರ. ಆದ್ರೆ ನನಗೆ ಅಷ್ಟು ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ಬರಂಗಿಲ್ಲ, ಯಾಕಂದ್ರೆ ನಾ ಒಬ್ಬ ಸಾಮಾನ್ಯಳು. ಆದ್ರೆ ನನಗೆ ಬಸವಣ್ಣಗೆ ಹ್ಯಾಂಗಾರ ಏನಾರ ಮಾಡಿ ಹೇಳ್ಬೇಕಲ್ಲ, ಮಂದಿ ತಲುಪಿಸ್ಬೇಕಲ್ಲ, ಸಮಾಜ ಸೇವೆ ಅಂತ ಒಂದಿರ್ತದೆ, ಅದು ಹ್ಯಾಂಗೆ ಮಾಡಬೇಕು ಅಂತಂದ್ರೆ ಸುಮ್ಮ ಇದು ಯೂಟ್ಯೂಬ್ನಾಗ ನಾನು ಈ ಬಸವಣ್ಣನವರ ವಚನ ಮತ್ತು ಹಾಡು, ನಮ್ಮದೊಂದು ನೀಲಮ್ಮನ ಬಳಗದ ಒಂದು ಇಪ್ಪತ್ತೆರಡು ಮಂದಿದು ಗುಂಪದ. ನಾವು ಪ್ರತಿ ತಿಂಗಳು ಮನೆಯಲ್ಲಿ ಮಹಾಮನೆ ಮಾಡ್ತಿರ್ತೀವಿ, ಆ ಕಾರ್ಯಕ್ರಮ ಹಾಕೋತಿರ್ತೀನಿ. ಆಮ್ಯಾಗ ದಿನಾಲೂ ನಾವು ಏನು ಮಾಡ್ತೀವಿ, ಈ ಅನುಭವ ಮಂಟಪದೊಳಗೆ ಬಂದು ಆ ದಿನಾಲೂ ಹಾಡು ಹಾಡ್ತೀವಿ, ಪ್ರವಚನ ಹೇಳಿ ಪ್ರವಚನದ ವಿಶ್ಲೇಷಣೆ ಅರ್ಥವನ್ನು ಹೇಳಲು ಪ್ರಯತ್ನ ಮಾಡ್ತೀವಿ, ಒಬ್ರಿಗೊಬ್ರು ಡಿಸ್ಕಸ್ ಮಾಡ್ತೀವಿ. ಒಬ್ರು ಹೇಳಿದ ವಚನ ಮತ್ತೊಬ್ಬರು ಇನ್ನು ಇನ್ನೊಬ್ರು ಕೇಳೋದು, ಹಿಂಗೆ ವಚನ ವಿಶ್ಲೇಷಣೆ ಮಾಡೋದು ಮಾಡ್ಕೋತ ನಾವು ಒಂದು ತಾಸು ಟೈಮ್ ತೆಗೀತಿರ್ತೀವಿ. ಇಲ್ಲಿ ದಿನಾಲೂ ಬರ್ತೀವಿ. ಇಲ್ಲಿ ನೋಡಿ ಕುರ್ಚಿಗಳು ಈ ಸದ್ದೆಲ್ಲ ಖಾಲಿ ಅದಾವಲ್ಲ, ಒಂದು ನಿಮಿಷನಾಗ ಈ ಕುರ್ಚಿ ಮ್ಯಾಗ ಒಂದು ಖಾಲಿ ಇರಂಗಿಲ್ಲ, ಎಲ್ಲ ಫುಲ್ ಆಗಿರ್ತಾವೆ. ಇಷ್ಟು ಫುಲ್ ಆದ್ರೂ ಕೂಡ ಒಂದು ಕಡ್ಡಿ ಬೀಳುವಷ್ಟು ಸಹಿತ ಸಪ್ಪಳ ಆಗಂಗಿಲ್ಲ. ಗದಗಿನ ಅಜ್ಜರ ಫೋಟೋ ಅದಾವ. ಹತ್ತು ವರ್ಷಗಳಿಂದ ಯಾರ್ಯಾರು ಪ್ರವಚನ ಮಾಡ್ಯಾರ ಅವ್ರದ್ದೆಲ್ಲ ಫೋಟೋಗಳು ಹಾಕ್ಯಾರ. ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವ್ರ ಫೋಟೋ ಹಾಕ್ಯಾರ, ಬಂತ್ನಾಳ್ ಶಿವಯೋಗಿಗಳ ಫೋಟೋ ಹಾಕ್ಯಾರ. ಇಷ್ಟೆಲ್ಲ ಶಿಸ್ತು ಮಾಡಿ ಇಷ್ಟೆಲ್ಲ ಹತ್ತು ವರ್ಷಗಳಿಂದ ಸತತವಾಗಿ ನೋಡಿ ಎಷ್ಟು ಚಂದ ಮಾಡ್ಯಾರ. ಹಾಡ ಗವಾಯಿಗಳು ಹೊಂಟ್ರ ಹೊಂಟಾರ ಈಗ ಇದ್ರ ಕಡೆ ನೋಡ್ರಿ. ನಾ ಲಗೇಜ್ ಮತ್ತೊಂದು ವಿಡಿಯೋ ಇದಕ್ಕೆ ಆ್ಯಡ್ ಮಾಡೀನಿ. ಇಲ್ಲಿ ನೋಡ್ರಿ ತುಂಬ್ಕೊಂಡು ಬಿಡ್ತಿದೆಲ್ಲ ಮಂಟಪ, ಕಲ್ಯಾಣ ಮಂಟಪ ನೋಡಿ. ಆಚೆ ಆ ಕಡೆ ನಮ್ಮ ಅಣ್ಣಂದಿರು ಕುಂತಾರೆ, ಶರಣರು ಕುಂತಾರೆ, ಈಚೆ ಕಡೆ ಶರಣೆಯರು ಕೂತಾರೆ. ಇದು ಲೈವ್ ಪ್ರಚಾರ ಮಾಡೋರು ಇದು ಇಟ್ಕೊಂಡು ಕೂತಾರೆ ಅವರು. ಭಾಳ ಚಂದ ನಡೀತದ, ಭಾಳ ಅಂದ್ರೆ ಅದ್ಭುತವಾಗಿ ನಡೀತದ. ನಾವು ಎಷ್ಟು ಅನುಭವಿಸ್ತೀವಿ ಅನ್ನೋದು ನಮಗೆ ಗೊತ್ತದ. ಯಾಕಂದ್ರೆ ನಾವು ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗ್ಲಿಕ್ಕೆ, ಆಧ್ಯಾತ್ಮಿಕದ ಕಡೆ ಹೋಗ್ಲಿಕ್ಕೆ, ನಮ್ಮ ಮುಪ್ಪಿನ ಕಾಲಕ್ಕೆ ಬೇಕಾದಂತಹ ಬುತ್ತಿ ಅನ್ಬೇಕು ಅಥವಾ ಮುಪ್ಪಿನ ಕಾಲದಲ್ಲಿ ನಮ್ಗೆ ಶಕ್ತಿ ಅನ್ಬೇಕು.